ಎಲ್ಲರಿಗೂ ನಮಸ್ಕಾರಗಳು. ನಾವು ಇಂದಿನ ವಿಡಿಯೋದಲ್ಲಿ ಏಷ್ಯಾ ಖಂಡದ ಬಗ್ಗೆ ತಿಳಿದುಕೊಳ್ಳೋಣ. ಏಷ್ಯಾ ಖಂಡ ಸ್ಥಾನ ಉತ್ತರಾರ್ಧ ಗೋಳಾರ್ಧ, ಪೂರ್ವಾರ್ಧ ಗೋಳಾರ್ಧ. ವಿಸ್ತೀರ್ಣ ಸುಮಾರು 4.46 ಕೋಟಿ ಚದರ ಕಿಲೋಮೀಟರ್. ವಿಶ್ವದ ಅತಿ ದೊಡ್ಡ ಖಂಡ. ಜನಸಂಖ್ಯೆ ಸುಮಾರು 470 ಕೋಟಿ ಜನರು. ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ. ಸುತ್ತುವರೆದ ಸಾಗರಗಳು: ಉತ್ತರಕ್ಕೆ ಆರ್ಕ್ಟಿಕ್ ಮಹಾಸಾಗರ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಪೂರ್ವಕ್ಕೆ ಪೆಸಿಫಿಕ್ ಮಹಾಸಾಗರ.
ಭೂ ಸ್ವರೂಪಗಳು, ಪರ್ವತಗಳು: ಹಿಮಾಲಯ ಪರ್ವತ ಶ್ರೇಣಿ ವಿಶ್ವದ ಅತಿ ಎತ್ತರದ ಪರ್ವತ ಶ್ರೇಣಿ. ಇತರ ಪರ್ವತಗಳು ಕಾರಕೋರಂ, ಕುನ್ಲುನ್, ತಿಯೆನ್ಶಾನ್. ಪೀಠಭೂಮಿಗಳು: ಟಿಬೆಟ್ ಪೀಠಭೂಮಿ ವಿಶ್ವದ ಅತಿ ದೊಡ್ಡ ಮತ್ತು ಎತ್ತರದ ಪೀಠಭೂಮಿ. ಡೆಕ್ಕನ್ ಪೀಠಭೂಮಿ. ಮರುಭೂಮಿಗಳು: ಗೋಬಿ ಮರುಭೂಮಿ, ಥಾರ್ ಮರುಭೂಮಿ, ಅರೇಬಿಯನ್ ಮರುಭೂಮಿ. ಸಮತಟ್ಟು ಪ್ರದೇಶಗಳು: ಇಂಡೋ ಗಂಗಾ ಸಮತಟ್ಟು, ಚೀನಾ ಸಮತಟ್ಟು. ಕರಾವಳಿ ಪ್ರದೇಶಗಳು ಮತ್ತು ದ್ವೀಪಗಳು: ದೀರ್ಘ ಕರಾವಳಿ ಪ್ರದೇಶಗಳು ಜಪಾನ್, ಇಂಡೋನೇಷ್ಯಾ, ಫಿಲಿಪೈನ್ಸ್ ದ್ವೀಪಗಳು. ನದಿಗಳು: Ganga, Sindhu, Yangtze, Yellow, Tigris, Euphrates.
ಮಣ್ಣುಗಳು: ಅಲ್ಯೂಮಿನಿಯಂ ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಮರುಭೂಮಿ ಮಣ್ಣು, ಪರ್ವತ ಮಣ್ಣು.
ಪ್ರಮುಖ ದೇಶಗಳು: Russia, China, Bharat, Turkey, Kazakhstan, Saudi Arabia, Indonesia, Iran, Mongolia, Pakistan. Asia ಖಂಡದ ಸಂಸ್ಕೃತಿ: ಹಿಂದೂ, ಬೌದ್ಧ, ಇಸ್ಲಾಂ, ಕ್ರೈಸ್ತ, ಜೈನ, ಸಿಖ್ ಮುಂತಾದ ಧರ್ಮಗಳ ಜನ್ಮಭೂಮಿ. ಯೋಗ, ಧ್ಯಾನ, ಆಯುರ್ವೇದ, ಕಬುಕಿ, ಕುಂಗ್ ಫು, ಭರತನಾಟ್ಯ, ಕಥಕ್ಕಲಿ ಮುಂತಾದ ಸಾಂಸ್ಕೃತಿಕ ಪರಂಪರೆ. ವಿವಿಧ ಉಡುಗೆ ಪದ್ಧತಿಗಳು: ಸಾರಿ, ಕಿಮೊನೊ, ಹಿಜಾಬ್, ಧೋತಿ. ಹಬ್ಬಗಳು: Deepavali, Eid, Chinese New Year, Navratri. ಸಸ್ಯವರ್ಗ: ಮಳೆಕಾಡುಗಳು ದಕ್ಷಿಣ ಮತ್ತು ದಕ್ಷಿಣ ಪೂರ್ವ ಏಷ್ಯಾ ಭಾಗದಲ್ಲಿ ಕಂಡುಬರುತ್ತವೆ. ಎಲೆ ಉದುರುವ ಅರಣ್ಯಗಳು ಭಾರತ ಮತ್ತು ಚೀನಾದಲ್ಲಿ ಕಂಡುಬರುತ್ತವೆ. ಮರಳು ಪ್ರದೇಶದ ಸಸ್ಯಗಳು ಅರೇಬಿಯಾ ಮತ್ತು ಮಧ್ಯ ಏಷ್ಯಾ ಭಾಗದಲ್ಲಿ ಕಾಣಿಸುತ್ತವೆ. ಟೈಗಾ ಕಾಡುಗಳು ಉತ್ತರ ಏಷ್ಯಾ ಭಾಗದಲ್ಲಿ ಕಾಣಿಸುತ್ತವೆ. ಪ್ರಮುಖ ಬೆಳೆಗಳು ಅಕ್ಕಿ, ಗೋಧಿ, ಚಹಾ, ಕಾಫಿ, ಮಸಾಲೆಗಳು. ಪ್ರಾಣಿಗಳು: ಆನೆ, ಹುಲಿ, ಸಿಂಹ, ಪಾಂಡಾ, ಒಂಟೆ, ಗಂಡಭೇರುಂಡ. ಹಿಮಾಲಯ ಪ್ರದೇಶದಲ್ಲಿ ಹಿಮಚಿರತೆ, ಯಾಕ್. ಮಳೆಕಾಡುಗಳಲ್ಲಿ ಕಪಿಗಳು, ನಾಗಗಳು, ವಿವಿಧ ಪಕ್ಷಿಗಳು. ಜಲಚರಗಳು: ತಿಮಿಂಗಿಲ, ಡಾಲ್ಫಿನ್, ವಿವಿಧ ಮೀನುಗಳು. ಧನ್ಯವಾದಗಳು.